ಪತಿ ರಾಘವ ಪತಿ ಈ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ ಮಹಾತ್ಮ ಅನಿಸ್ಕೊಂಡಂತ ವ್ಯಕ್ತಿ ಇದ್ರೆ ಅದು ನಮ್ಮ ಮಹಾತ್ಮ ಗಾಂಧೀಜಿ ಗಾಂಧೀಜಿಯವರ ಮೂಲ ಹೆಸರೇನು ಮೋಹನ ಮೋಹನದಾಸ ಅದೊಂದು ಹಳ್ಳಿಯಲ್ಲಿ ಯುಗಾಸ್ ಕೋರ್ಬಂದಿ ತಮಗೆಲ್ಲ ಗೊತ್ತಿದ್ದಾಗೆ ಗಾಂಧಿ ಬಾಲ್ಯಾವಸ್ಥೆ ಪ್ರೌಢಾವಸ್ಥೆ ಬರೋಕ್ಕಿಂತ ಮುಂಚಿತವಾಗಿ ಏನೆಲ್ಲ ಮಾಕ್ತಾ ತಿಂದರು ಕುಡಿತ ಮಾಡಿದ್ರು ಇಷ್ಟೆಲ್ಲ ದುಶ್ಚಟಗಳು ಅದರೇ ದುಶ್ಚಟ ಅದು ಸಾಹಸ ದೋಷನ ಏನೋ ಅದಾದ ಮೇಲೆ ಬೆಳೆದಂಥ ಗಾಂಧಿ ನೆನೆಸ್ಕೊಂಡ್ರೆ ಇವಾಗಲೂ ನಾವೆಲ್ಲ ಭಾಳ ಮುಖ್ಯವಾಗಿ ಇವತ್ತು ಪ್ರಸ್ತುತ ಗಾಂಧಿ ಯಾಕೆಂದರೆ ಅವರ ತತ್ವ ಆದರ್ಶಗಳನ್ನ ಅವಳು ಅಳವಡಿಸ್ಕೊಂಡ್ರೆ ಶಾ ನಮ್ಮ ಭಾರತಕ್ಕೆ ಸಾಕಷ್ಟು ತ್ಯಾಗ ಬಲಿದಾನಗಳಾದ ನೂರಾರು ವರ್ಷ ಅದರ ಮೇಲೆ ಒಂದು ನಮ್ಮ ಸ್ವತಂತ್ರ ಸೌಧ ಕಟ್ಟಿ ಗಾಂಧೀಜಿ ಬರೋರಿಗಾಗಲೇ ನೋಡಿ ಎಲ್ಲೋ ಸೌತ್ ಆಫ್ರಿಕಾದಲ್ಲಿ ಅವ್ರಿಗೆ ಆ ಒಂದು ದ್ವೇಷ ಕಂಡು ಏನು ಅಸ್ಪೃಶ್ಯತೆ ಈ ಕಪ್ಪು ಜನ ಅಥವಾ ಜನಕ್ಕೆ ಅಲ್ಲಿ ಅಸ್ಪೃಶ್ಯತೆ ಕಂಡು ಅವತ್ತೇ ಎಚ್ಚೆತ್ತುಕೊಂಡು ಬಂದಿರಬಾರದು ಒಂದು ಎಲ್ಲ ಏನು ಅನೇಕ ಸಂಸ್ಥಾನಗಳು ಚಿಕ್ಕ ಹಂಚಿ ಹಂಚೆ ಹೋಗಿದ್ದಂಥ ಇದರಲ್ಲಿ ಗಾಂಧೀಜಿ ಅನ್ನೋ ಒಂದು ಹೆಸರಲ್ಲಿ ಎಲ್ಲ ಒಗ್ಗುಡುಗ ಗಾಂಧೀಜಿ ಎರಡೇ ಸತ್ಯ ಅಹಿಂಸೆ ಇವೆರಡರಲ್ಲೇ ಒಂದು ಸ್ವಾತಂತ್ರ್ಯ ಸೋದಕ್ಕಂಥ ಎಂಥ ಮಹಾತ್ಮ ಎಂಥ ವ್ಯಕ್ತಿತ್ವ ನಾವೆಲ್ಲ ಅಳವಡಿಸ್ಕೊಳ್ಬೇಕು ಬಹುಮುಖ್ಯವಾಗಿ ನಮ್ಮ ಯುವ ಪೀಳಿಗೆಗೆ ಈ ಒಂದು ಹಿಸ್ಟ್ರಿ ತಿಳಿಸ್ಬೇಕು ಇತಿಹಾಸ ಗಾಂಧೀಜಿ ಹುಟ್ಟಿ ಶತಮಾನಗಳ ಶತಮಾನ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಅರವತ್ತೊಂಬತ್ತಲ್ಲ ನೂರು ವರ್ಷಗಳೇ ಸಂದರ್ಭದಲ್ಲಿ ಇಂಥ ವ್ಯಕ್ತಿತ್ವ ಮೇರು ವ್ಯಕ್ತಿ ಗಾಂಧೀಜಿ ತತ್ವಗಳನ್ನ ನಾವೆಲ್ಲ ಅಳವಡಿಸ್ಕೊಳ್ಬೇಕು ನಮ್ಮ ಯುವ ಪೀಳಿಗೆ ನಮ್ಮ ಪೀಳಿಗೆಯೂ ಕೂಡ ಇದು ಒಂದು ತತ್ವಾದರ್ಶನಿಗಿಲ್ಲದೆ ಇಂಥ ಮಹಾತ್ಮ ಅಂತ ಇದು ಆ ಹಾದಿನಲ್ಲಿ ನಡೀಲಿಕ್ಕೆ ನಾವೆಲ್ಲನೂ ಪ್ರಯತ್ನ ಪಡಬೇಕು ಆದರೆ ಇವತ್ತು ಗಾಂಧಿ ಭಾರತ ಅದೇ ಸರ್ ಭಾಳ ಅತ್ಯುನ್ನತವಾಗಿ ಬೆಳೀತಾ ಇದೆ ಅದ್ರ ಜೊತೆಗೆ ಒಳ್ಳೆ ಅಂಶಗಳು ಗಾಂಧಿ ಒಳ್ಳೆ ಅಂಶಗಳು ಇಲ್ಲ ಎಲ್ಲಿ ನೋಡಿದ್ರು ಅವರ ಇದು ಏನು ಕ್ರೈಮ್ಗಳು ಜಾಸ್ತಿ ಆಗಿದೆ ಆಮೇಲೆ ನಾವು ಆ ಒಂದು ಸತ್ಯ ಅನ್ನೋದು ಬಿಟ್ಟು ಯಾವುದೋ ಒಂದು ಕೊಳ್ಳು ಇದು ಹಾದಿನಲ್ಲಿ ಬೆಳೀತಾ ಇದ್ದೀವಿ ಅವೆಲ್ಲ ಬಿಡಬೇಕು ನಾವು ಹುಟ್ಟಿದ ಎಷ್ಟು ಎಷ್ಟು ದಿವಸ ಬದುಕ್ತೀವಿ ನೀವು ಹುಟ್ಟಿದ್ರಿ ನಾಳೆ ಸತ್ತೀಸ್ ಈ ಮಧ್ಯೆ ಏನಾದರೂ ಒಂದು ನಮ್ಮದು ನಮ್ಮ ಜನ ಅನ್ನೋದು ನಾವು ಹುಟ್ಟು ತಾವು ಮಧ್ಯೆ ಏನಾದರೂ ಒಂದು ಅಚೀವ್ ಮಾಡಬೇಕು ಇಂಥ ಮಹಾತ್ಮನ ನೆನೆಸ್ಕೊಂಡು ಆಗ್ತಾ ಉಳ ತತ್ವಗಳನ್ನ ಅಳವಡಿಸ್ಬೇಕು ಹೇಳ್ತಾ ಎಲ್ಲರೂ ಒಳ್ಳೇದಾಗುತ್ತಾ ಜ್ಞಾನ